ಕೇರಳದಲ್ಲಿ ಓಡಾಟ ನಡೆಸುವ vande bharat express ರೈಲಿಗೆ ಒಂದು ವರ್ಷ ತುಂಬಿದೆ. ಈ ಒಂದು ವರ್ಷದಲ್ಲಿ ಇದಕ್ಕೆ ಪ್ರಯಾಣಿಕರಿಂದ ಭರ್ಜರಿ ಸ್ಪಂದನೆಯೂ ಸಿಕ್ಕಿದೆ. ಊಹೆಗೂ ಮೀರಿ ಆದಾಯವೂ ಗಳಿಸಿದೆ. ಹಾಗಾಗಿ Kerala Vande Bharat express ರೈಲಿನ ಬಗ್ಗೆ ಇಲ್ಲಿದೆ ಇಂಟ್ರೆಸ್ಟಿಂಗ್ ಸ್ಟೋರಿ.
ಸಾಮಾನ್ಯವಾಗಿ ರೈಲುಗಳಿಗಿಂತಲೂ vande bharat express ರೈಲಿನ ಟಿಕೆಟ್ ಕೊಂಚ ದುಬಾರಿ. ಹೀಗಾಗಿ ಅದರಲ್ಲಿ ಯಾರೂ ಓಡಾಡುವುದಿಲ್ಲ ಎಂಬ ಗ್ರಹಿಕೆ ಸಾಮಾನ್ಯವಾಗಿತ್ತು. ಆದರೆ ಕೇರಳ ರಾಜ್ಯ ಅದನ್ನು ಸುಳ್ಳು ಮಾಡಿದೆ. ಕೇರಳದಲ್ಲಿ vande bharat express ಸೇವೆ ಆರಂಭಗೊಂಡು ಒಂದು ವರ್ಷ ಕಳೆದಿದೆ. ಅದಕ್ಕೆ ಪ್ರಯಾಣಿಕರಿಂದ ಅದ್ಭುತ ಸ್ಪಂದನೆ ದೊರಕಿದೆ ಅನ್ನೋದಕ್ಕೆ ಶೇಕಡ ಇನ್ನೂರರಷ್ಟು ಆಗಿರುವ ಆಕ್ಯುಪೆನ್ಸಿ ಸಾಕ್ಷಿಯಾಗಿದೆ. ಮೊದಲ ಟ್ರಿಪ್ನಲ್ಲೇ ಹತ್ತೊಂಬತ್ತು ಲಕ್ಷ ಆದಾಯ. ಕೇರಳದಲ್ಲಿ ಓಡಾಡುವ vande bharat express ರೈಲಿಗೆ ಇದೀಗ ಸರಿಯಾಗಿ ಒಂದು ವರ್ಷ ತುಂಬಿದೆ. ಕಳೆದ ವರ್ಷ ಏಪ್ರಿಲ್ನಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆ ನೀಡಲಾಗಿತ್ತು. ಆರಂಭದಲ್ಲಿ ಪ್ರಯಾಣ ದರ ಹೆಚ್ಚಿರುವ ಕಾರಣ ಈ ರೈಲು ಪ್ರಯಾಣಿಕರನ್ನ ಆಕರ್ಷಿಸುವುದಕ್ಕೆ ಸಾಧ್ಯವಿಲ್ಲ ಅನ್ನೋ ವಾದ ಕೇಳಿಬಂದಿತ್ತು. ಆದರೆ ದಿನ ಕಳೆದ ಹಾಗೆ ಈ ರೈಲಿಗೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. vande bharat ಸೇವೆ ಪ್ರಾರಂಭಗೊಂಡ ಮೊದಲ ಎರಡು ವಾರಗಳವರೆಗೆ ಟಿಕೆಟ್ಗಳು ವೇಟಿಂಗ್ ಲಿಸ್ಟ್ನಲ್ಲಿತ್ತು. ಕಳೆದ ವರ್ಷ ಏಪ್ರಿಲ್ ಇಪ್ಪತ್ತಾರರಂದು ಕಾಸರಗೋಡಿನಿಂದ ತಿರುವನಂತಪುರಕ್ಕೆ ಮೊದಲ ಟ್ರಿಪ್ನಲ್ಲೇ ಹತ್ತೊಂಬತ್ತೂವರೆ ಲಕ್ಷ ಆದಾಯ ಗಳಿಸಿತು. ತಿರುವನಂತಪುರದಿಂದ ಕಾಸರಗೋಡಿಗೆ ಮತ್ತು ಕಾಸರಗೋಡಿನಿಂದ ತಿರುವನಂತಪುರಕ್ಕೆ ಓಡುವ vande bharat express ರೈಲಿನ ವೇಗ ಹಾಗೂ ಒದಗಿಸುವ ಸೌಕರ್ಯಗಳಿಂದ ಇದೀಗ ಎಲ್ಲರ ಮೆಚ್ಚುಗೆ ಪಡೆದುಕೊಂಡಿದೆ. ಆಕ್ಯುಪೆನ್ಸಿ ಹೆಚ್ಚಿರುವ ದೇಶದ ಏಕೈಕ ರೈಲು. ದೇಶದಲ್ಲಿ ಐವತ್ತೊಂದು vande bharat ರೈಲುಗಳು ಕಾರ್ಯನಿರ್ವಹಿಸ್ತಾ ಇವೆ. ಪ್ರಯಾಣಿಕರ ಸಂಖ್ಯೆ ಮತ್ತು ಆಕ್ಯುಪೆನ್ಸಿಗೆ ಸಂಬಂಧಪಟ್ಟಂತೆ ಕೇರಳದಲ್ಲಿ ಬಹಳ ಮುಂದಿದೆ. ಆಕ್ಯುಪೆನ್ಸಿ ಶೇಕಡ ಇನ್ನೂರರ ಸಮೀಪ ತಲುಪಿರುವ ಭಾರತದ ಏಕೈಕ ರೈಲು ಓಡಾಟ ಇದಾಗಿದೆ. ಎರಡನೇ vande bharat. ಕೇರಳದಲ್ಲಿ ಈಗ ಎರಡನೇ vande bharat express ರೈಲು ತಿರುವನಂತಪುರದಿಂದ ಮಂಗಳೂರಿಗೆ ಮತ್ತು ಮಂಗಳೂರಿನಿಂದ ತಿರುವನಂತಪುರ ತನಕ ಸಂಚಾರ ನಡೆಸ್ತಾ ಇದೆ. ಮೊದಲ ವಂದೇ ಭಾರತ್ನ ಆಕ್ಯುಪೆನ್ಸಿ ದರ ಇನ್ನೂರು ಪ್ರತಿಶತದ ಸಮೀಪದಲ್ಲಿದ್ದರೆ, ಎರಡನೇ vande bharat ರೈಲಿನ ಆಕ್ಯುಪೆನ್ಸಿ ದರ ಶೇಕಡ ನೂರ ಅರವತ್ತೈದಕ್ಕಿಂತ ಹೆಚ್ಚಿದೆ. ಇದೀಗ vande bharat ರೈಲಿನ ಸಮಯವನ್ನ ಪ್ರಯಾಣಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಪ್ರಯಾಣಿಕರ ಅಗತ್ಯಕ್ಕೆ ತಕ್ಕಂತೆ ಟಿಕೆಟ್ ಕಾಯ್ದಿರಿಸುವಿಕೆ ಲಭಿಸುವುದಿಲ್ಲ ಎಂಬುದನ್ನ ಇದರ ಆಕ್ಯುಪೆನ್ಸಿ ದರ ತೋರಿಸುತ್ತೆ. ಕೇರಳಕ್ಕೆ vande bharat ಬಂದ ನಂತರವೇ ರೈಲುಗಳ ವೇಗವನ್ನ ಹೆಚ್ಚಿಸುವ ಕಾರ್ಯವನ್ನ ರೈಲ್ವೆ ಇಲಾಖೆ ಪ್ರಾರಂಭ ಮಾಡಿದೆ. ಇದೀಗ ವೇಗವನ್ನ ನೂರ ಮೂವತ್ತು ಕಿಲೋಮೀಟರ್ಗೆ ತರೋದಕ್ಕೆ ಹೊಸ ಸಿಗ್ನಲಿಂಗ್ ವ್ಯವಸ್ಥೆ ಮತ್ತು ಕರ್ವ್ ಫಿಲ್ಲಿಂಗ್ ಅನ್ನ ಪ್ರಾರಂಭಿಸಲಾಗಿದೆ. vande bharat ಸ್ವಯಂ ಚಾಲಿತ ಬಾಗಿಲುಗಳನ್ನು ಹೊಂದಿದೆ. ವಾರದಲ್ಲಿ ಆರು ದಿನ ಸಂಚಾರ. ಇನ್ನು ತಿರುವನಂತಪುರದಿಂದ ಕಾಸರಗೋಡಿಗೆ vande bharat express ವಾರದಲ್ಲಿ ಆರು ದಿನ ಸಂಚರಿಸುತ್ತೆ. ತಿರುವನಂತಪುರದಿಂದ ಬೆಳಗ್ಗೆ ಐದು ಹದಿನೈದಕ್ಕೆ ಹೊರಟು ಮಧ್ಯಾಹ್ನ ಒಂದು ಇಪ್ಪತ್ತಕ್ಕೆ ಕಾಸರಗೋಡು ತಲುಪುತ್ತೆ. ಕಾಸರಗೋಡಿನಿಂದ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೊರಟು ರಾತ್ರಿ ಹತ್ತು ನಲವತ್ತಕ್ಕೆ ತಿರುವನಂತಪುರ ತಲುಪುತ್ತೆ. ಇನ್ನೊಂದು vande bharat ಮಂಗಳೂರು ಸೆಂಟ್ರಲ್ನಿಂದ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಮಧ್ಯಾಹ್ನ ಮೂರು ಐದಕ್ಕೆ ತಿರುವನಂತಪುರ ತಲುಪುತ್ತೆ. ತಿರುವನಂತಪುರದಿಂದ ಸಂಜೆ ನಾಲ್ಕು ಐದಕ್ಕೆ ಹೊರಟು ಮಧ್ಯಾಹ್ನ ಹನ್ನೆರಡು ನಲವತ್ತಕ್ಕೆ ಮಂಗಳೂರು ತಲುಪುತ್ತೆ.
ಇತರ ರೈಲುಗಳ ವೇಳಾಪಟ್ಟಿಯ ಮೇಲೆ ಪರಿಣಾಮ ಬೀರದಂತೆ Vande Bharat ವೇಳಾಪಟ್ಟಿಯನ್ನ ಎರಡು ಬಾರಿ ಬದಲಾಯಿಸಲಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.